ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸತಾಗಿ ವಿಡಿಯೋ ನೋಡ್ತಿದ್ದೀರಾ ನಿಮಗೆಲ್ಲರಿಗೂ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ಶ್ಲೋಕದ ಅರ್ಥ ಕೂಡ ಕನ್ನಡದಲ್ಲಿ ನಾನು ವಿವರಿಸ್ತಿದ್ದೇನೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಆಲ್ರೆಡಿ ನಾನು 22ರ ತನಕ ಶ್ಲೋಕವನ್ನು ನಾನು ಕನ್ನಡದಲ್ಲಿ ಆಲ್ರೆಡಿ ವಿವರಿಸಿದ್ದೇನೆ. ಯಾರೆಲ್ಲ ನೋಡಿಲ್ಲ ಅದನ್ನೆಲ್ಲ ನೋಡಿ. ಶ್ಲೋಕ 23ರ ಅನುವಾದ. ದುರ್ಬುದ್ಧಿಯವನಾದ ಧೃತರಾಷ್ಟ್ರನ ಮಗನನ್ನು ಸುಪ್ರೀತಗೊಳಿಸುವ ಅಪೇಕ್ಷೆಯಿಂದ ಯುದ್ಧ ಮಾಡಲು ಇಲ್ಲಿಗೆ ಯಾರು ಯಾರು ಬಂದಿದ್ದಾರೆ ಎಂದು ನಾನು ನೋಡುವೆ. ದುರ್ಬುದ್ಧಿಯಾದ ಅಂದರೆ ದುರ್ಯೋಧನ ತನ್ನ ತಂದೆಯಾದ ಧೃತರಾಷ್ಟ್ರನ ಜೊತೆಗೂಡಿ ದುರ್ಯೋಧನನ ಒಂದು ಪಾಂಡವರ ಒಂದು ಸಾಮ್ರಾಜ್ಯವನ್ನು ಕಸಿದುಕೊಳ್ಳುವ ಒಂದು ನಿಟ್ಟಿನಲ್ಲಿ ಅವನು ಎಲ್ಲ ರೀತಿಯ ಒಂದು ತಪ್ಪು ಕೆಲಸಗಳನ್ನು ಮಾಡ್ತಿರ್ತಾನೆ. ಹಾಗಾಗಿ ದುರ್ಯೋಧನನ ಒಂದು ಕೆಟ್ಟ ಬುದ್ಧಿ ಆ ಎಲ್ಲ ಶ್ಲೋಕಗಳಲ್ಲಿ ನಾನು ವಿವರಿಸಿದ್ದೇನೆ. ಇಲ್ಲಿ ಏನಾಗಿದೆ ಅಂದರೆ ಅರ್ಜುನರು ಮತ್ತು ಪಾಂಡವರು ಮತ್ತು ಈ ಕಡೆ ಕೌರವರು ನಿಂತಿರ್ತಾರೆ. ಅರ್ಜುನನ ಪರವಾಗಿ ಶ್ರೀಕೃಷ್ಣನು ಅಲ್ಲಿ ಯುದ್ಧದಲ್ಲಿ ಒಂದು ಪಾಲ್ಗೊಂಡಿರ್ತಾರೆ, ಶ್ರೀಕೃಷ್ಣನು ಕೂಡ ಅಲ್ಲಿ ಪಾಲ್ಗೊಂಡಿರ್ತಾರೆ. ಹಾಗಾಗಿ ಯುದ್ಧದಲ್ಲಿ ಬಂದಾಗ ಅರ್ಜುನನಿಗೆ ಈ ಯುದ್ಧ ಮಾಡಲಿಕ್ಕೆ ಇಷ್ಟನೇ ಇರುವುದಿಲ್ಲ. ಯಾಕಂದರೆ ಒಡ ಹುಟ್ಟಿದವರ ಜೊತೆ ಯುದ್ಧವನ್ನು ಹೇಗೆ ಮಾಡೋದು ಅಂತ ಹೇಳಿ ಒಂದು ಅವನ ಧರ್ಮದ ಹಾದಿಯಲ್ಲಿ ಹೋಗೋದ್ರಿಂದ ಇಷ್ಟೆಲ್ಲ ಹೆಣಗಳ ರಾಶಿ ಬೀಳ್ತದೆ. ಅವನಿಗೆ ಒಂದು ಅರ್ಜುನನಿಗೆ ಒಂದು ಗೊತ್ತಿರ್ತದೆ, ಈ ಯುದ್ಧದಲ್ಲಿ ನಾನೇ ಗೆಲ್ತೇನೆ, ಯಾಕಂದರೆ ಅವನ ಧರ್ಮದ ಹಾದಿಯಲ್ಲಿ ಹೋಗ್ತಾನೆ ಮತ್ತು ಅವನ ಮೇಲೆ ಒಂದು ನಂಬಿಕೆ ಇತ್ತು, ಮತ್ತು ಶ್ರೀಕೃಷ್ಣರು ಕೂಡ ಅವರ ಜೊತೆ ಇದ್ರು ಅಂತ ಹೇಳಿ ಒಂದು ನಂಬಿಕೆ ಇರ್ತದೆ. ದುರ್ಯೋಧನನ ಗುಂಪಿನಲ್ಲಿ ಸೇರಿದವರು ಕೂಡ ಅದೇ ರೀತಿಯ ಜನರಾಗಿರ್ತಾರೆ. ಅಂದರೆ ದುರ್ಯೋಧನ ಥರನೇ ಒಂದು ಕೆಟ್ಟ ಮನಸ್ಸಿನವರೇ ಇರ್ತಾರೆ. ಯಾರೆಲ್ಲ ನೋಡುವ ಒಂದು ಕುತೂಹಲ ಅರ್ಜುನನಿಗೆ ಇರ್ತದೆ. ಹಾಗಾಗಿ ಶ್ರೀಕೃಷ್ಣನವರ ಹತ್ರ ಏನು ಹೇಳ್ತಾರೆ ಅಂದರೆ, ನನಗೆ ಯುದ್ಧ ಮಾಡಲಿಕ್ಕೆ ನಾನು ಯಾರ್ಯಾರ ಜೊತೆ ಯುದ್ಧ ಮಾಡಬೇಕು ಅನ್ನೋದು ನನಗೆ ಒಂದು ಕುತೂಹಲ ಇದೆ. ಹಾಗಾಗಿ ನಾನು ನೋಡ್ತೇನೆ, ಒಂದು ಸತಿ ನನ್ನ ಸಾರಥಿಯನ್ನು ಎರಡು ಸೈನ್ಯಗಳ ನಡುವೆ ನೀನು ನಿಲ್ಲಿಸು ಅಂತ ಹೇಳಿ ಒಂದು ಬೇಡಿಕೆ ಕೊಡೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಶ್ಲೋಕ 24ರ ಅನುವಾದ. ಸಂಜಯನು ಹೇಳಿದ, ಹೇ ಭರತವಂಶಜನೇ, ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡು ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ. ಶ್ರೀಕೃಷ್ಣನ ಹತ್ರ ಒಂದು ಅರ್ಜುನನ ಒಂದು ಬೇಡಿಕೊಂಡಾಗ, ಅಂದರೆ ನನಗೆ ಆ ಎರಡು ಸೈನ್ಯಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು, ನಾನು ಯಾರ ಜೊತೆ ಯುದ್ಧ ಮಾಡಬೇಕಂತ ಹೇಳಿ ಕೊನೆಯದಾಗಿ ನಾನು ಕಣ್ತುಂಬಿಸ್ಕೊಳ್ತೇನೆ ಅಂತ ಹೇಳಿ ಒಂದು ಮೊರೆ ಇಡ್ತಾನೆ ಶ್ರೀಕೃಷ್ಣನ ಹತ್ರ. ಆಗ ಶ್ರೀಕೃಷ್ಣರು ಏನು ಮಾಡ್ತಾರೆ, ತನ್ನ ಒಂದು ಭಕ್ತನಿಗೆ ತಾನು ಬೇಡಿದಂತಹ ಒಂದು ಕೋರಿಕೆ ಕೊಡಲಿಕ್ಕೆ ಶ್ರೀಕೃಷ್ಣನು ಒಪ್ತಾರೆ. ಹಾಗಾಗಿ ಅವನ ರಥವನ್ನು ಒಂದು ಎರಡು ಸೈನ್ಯಗಳ ಮಧ್ಯೆ ಒಂದು ನಿಲ್ಲಿಸ್ತಾರೆ. ಅಂದರೆ ಈ ಕಡೆ ಸೈನ್ಯದಲ್ಲಿ ಯಾರಿದ್ದಾರೆ, ಈ ಕಡೆ ಸೈನ್ಯದಲ್ಲಿದ್ದಾರೆ, ನಾನು ಯಾರ ಜೊತೆ ಕದನ ಆಡಬೇಕು, ಯುದ್ಧ ಮಾಡಬೇಕು ಅನ್ನೋದನ್ನು ಅರ್ಜುನರು ಕಣ್ತುಂಬಿಸ್ಕೊಳ್ತಾರೆ. ಅರ್ಜುನನಿಗೆ ಈ ಶ್ಲೋಕದಲ್ಲಿ ಗುಡಾಕೇಶ ಅಂತ ಕರೀತಾರೆ. ಗುಡಕ ಎಂದರೆ ನಿದ್ರೆ ಅಂತ ಹೇಳಿ ಅರ್ಥ. ಕೃಷ್ಣನ ಒಂದು ಮಹಾಭಕ್ತನಾಗಿ ಒಂದು ಕೃಷ್ಣನ ಒಂದು ಮರಿಲಿಕ್ಕಾಗದ ಒಂದು ನಿದ್ರೆಯಲ್ಲಿ ಕೂಡ ಒಂದು ಕೃಷ್ಣನ ಒಂದು ನಾಮ ಆಗಿರ್ಬೋದು ಅಥವಾ ಒಂದು ಜಪ ಆಗಿರ್ಬೋದು, ಕೃಷ್ಣನನ್ನೇ ಒಂದು ನೆನೆಸ್ಕೊಳ್ಳುವಂತಹ ಒಂದು ಅರ್ಜುನನ ಒಂದು ಭಕ್ತಿಯೊಂದು ಇಲ್ಲಿ ಗುಡಾಕೇಶ ಅಂತ ಹೇಳಿ ಅವನಿಗೊಂದು ಹೆಸರು ಬರ್ತದಂತೆ. ನಿದ್ರೆಯಲ್ಲಿ ಕೂಡ ಅವನ ಒಂದು ಭಕ್ತ ಆಗಿದ್ರಿಂದ ಕೃಷ್ಣನನ್ನು ಒಂದು ಜಪ ಮಾಡ್ತಿರ್ತಾನೆ, ನಿದ್ರೆಯಲ್ಲೂ ಕೂಡ ಒಂದು ಆಲೋಚನೆಯಲ್ಲಿ ಇರ್ತಾನೆ, ಅಂದರೆ ಕೃಷ್ಣನನ್ನೇ ಸ್ಮರಣೆ ಮಾಡ್ತಿರ್ತಾನೆ. ಹಾಗಾಗಿ ಶ್ರೀಕೃಷ್ಣನೇ ಅವನು ತನ್ನ ಭಕ್ತನಿಗಾಗಿ ಈ ಯುದ್ಧದಲ್ಲಿ ತನ್ನ ಸಪೋರ್ಟಿಗಾಗಿ ಬಂದು ನಿಲ್ತಾರೆ. ಈ ಶ್ಲೋಕದಲ್ಲಿ ನಾವು ಏನು ನೋಡ್ಬೇಕಂದ್ರೆ, ಒಂದು ನಾವು ಸ್ಮರಣೆ ಮಾಡೋದ್ರಿಂದ ಕೂಡ ನಮ್ಮ ದೇವರು ಒಲಿತಾರೆ ಅನ್ನೋದು ಈ ಒಂದು ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಯಾವತ್ತು ಅರ್ಜುನ ತನ್ನ ಶ್ರೀಕೃಷ್ಣನ ಒಂದು ಅಜ್ಞಾನವನ್ನು ಅಂದರೆ ಒಂದು ನಿದ್ರೆಯಲ್ಲಿ ಕೂಡ ಅವನನ್ನೊಂದು ಹೆಸರಾಗಿರ್ಬೋದು, ನಾಮ ಹೆಸರುಗಳಿಂದ ಅಂದರೆ ವಿವಿಧ ರೀತಿಯಾಗಿ ಅವನನ್ನು ಸ್ಮರಿಸ್ತಾನೆ ಇರ್ತಾನೆ ಶ್ರೀಕೃಷ್ಣನಿಗೆ. ಹಾಗಾಗಿ ಒಂದು ಭಕ್ತನ ಪರವಾಗಿ ಶ್ರೀಕೃಷ್ಣರು ಒಂದು ಬರ್ತಾರೆ ಅಂತ ಹೇಳಲಿಕ್ಕೆ ಈ ಶ್ಲೋಕ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ನಾವು ಯಾವತ್ತು ನಿರಂತರ ಅಂದರೆ ನಮ್ಮ ಬೇಡಿಕೆ ಇದ್ದಾಗ ಮಾತ್ರ ದೇವರನ್ನು ನೆನೆಸದೆ ನಾವು ಪ್ರತಿನಿತ್ಯ ಕೂಡ ನಮ್ಮ ಬೇಡಿಕೆ ಇಲ್ಲದಾಗ ಕೂಡ ನಮ್ಮ ಆಗು ಹೋಗುಗಳ ಚಿಂತೆಯ ಕುರಿತು ನಾವು ಶ್ರೀಕೃಷ್ಣನನ್ನು ಒಂದು ಧ್ಯಾನ ಮಾಡಬೇಕು. ನಮ್ಮ ಎಲ್ಲ ಇಂದ್ರಿಯಗಳಿಗೆ ಒಡೆಯನಾಗಿದ್ದ ಅವನನ್ನು ನಾವು ಯಾವತ್ತೂ ಸ್ಮರಿಸ್ತಾನೆ ಇರಬೇಕು. ಹಾಗಾಗಿ ನಿದ್ರೆಯಲ್ಲೂ ಕೂಡ ಅಂದರೆ ನಾವು ಗಾಢ ನಿದ್ರೆಗೆ ಹೋದರೆ ಕೂಡ ನಾವು ಒಂದು ಕೃಷ್ಣನ ಒಂದು ನೆನಪಲ್ಲೇ ಇರಬೇಕು ಅನ್ನೋದನ್ನು ಅರ್ಜುನನ ಇಂದ ನಾವು ಕಲಿಬೇಕು. ಅರ್ಜುನನಿಗೆ ನೋಡಿ ಸ್ವತಃ ಒಂದು ದೇವರೇ ಬಂದು ಒಂದು ಸಹಾಯಕ್ಕೆ ನಿಂತಿದ್ದಾರೆ ಅಂದರೆ ಅವನ ಭಕ್ತಿ ಎಂಥದ್ದಿರ್ಬೋದು. ಹಾಗಾಗಿ ನಮ್ಮ ಭಕ್ತಿ ಇದ್ದರೆ ಕೂಡ ದೇವರು ಕೂಡ ಬರ್ತಾರೆ ಅನ್ನೋದಕ್ಕೆ ಈ ಶ್ಲೋಕ ಕೂಡ ಒಂದು ಸಾಕ್ಷಿಯಾಗಿದೆ. ಮುಂದಿನ ಶ್ಲೋಕ ಅಂದರೆ 25 ಮತ್ತು 26ರ ಶ್ಲೋಕದ ವಿವರಣೆಯೊಂದಿಗೆ ನಾನು ಸಿಗ್ತೇನೆ. ಹಾಗಾಗಿ ಸಬ್ಸ್ಕ್ರೈಬ್ ಯಾರೆಲ್ಲ ಮಾಡಿಲ್ಲ ಮಾಡ್ಕೊಳ್ಳಿ. ಇಂತಹ ಒಂದು ಉದಾಹರಣೆಯೊಂದಿಗೆ ನಾನು ಒಳ್ಳೆ ಒಳ್ಳೆಯ ಕಥೆಗಳಾಗಿರ್ಬೋದು ಅಥವಾ ಈ ಥರದೊಂದು ಸಂಕ್ಷಿಪ್ತ ಕನ್ನಡ ರೂಪದಲ್ಲಿ ನಾನು ವಿವರಿಸ್ತೇನೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಏನೇ ಇದ್ದರೆ ಕೂಡ ನೀವು ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೇನೆ. ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ.